ನಮ್ಮ ಯಶೀಶ್ ಚಾಗ್ಲಬ್ಬಿ ಸರ್ ಅವರು ಪ್ರತಿ ವರ್ಷ ಈ ಉದ್ಘಾಟನೆ ನಾ ಎಂದು ಮಠಕ್ಕೆ ಬಂದೀನಿ ಅಂದ್ಲಿಂದ ಪ್ರಾಸ್ತಾವಿಕ ನಾನು ಈ ಮಠದೊಳಗಿರೋ ಮಠನೂ ಯಾರ್ದು ಇರ್ತೈತೆ ಅಂದ್ರೆ ಅದು ಯಶಿ ಚಾಗ್ಲಬ್ಬಿ ವಕೀಲರದ ಇರ್ತೈತೆ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ನಾನು ನಮ್ಮ ಅಜ್ಜನ ನೋಡಿಲ್ಲ, ನಾನು ನಮ್ಮ ಅಜ್ಜನ ನೋಡೋಕ್ಕಾಗಲಿಲ್ಲ, ಆದರೆ ಭಕ್ತರೊಳಗೆ ನಮ್ಮ ಅಜ್ಜನ ನೋಡುವಂಥ ಪ್ರಯತ್ನವನ್ನು ಸದಾಕಾಲ ಮಾಡ್ತೀನಿ. ಬಹುತೇಕ ನಾ ಎಲ್ಲಿ ಮಠ ಮಠದಾಗಿರ್ತೀನಿ ಅಲ್ಲಿ ಮಠ ಯಶಿ ಚಾಕ್ಲಬ್ಬಿ ಸರ್ದ ಪ್ರಾಸ್ತಾವಿಕ ಈ ಮಠದಾಗಿರ್ತೈತೆ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಅವ್ರು ಎಷ್ಟು ಪ್ರೀತಿ ಮಠದ ಮೇಲೆ ಭಕ್ತಿ ಅಂತಂದರೆ, ಅವ್ರ ಮಗ ನಿನ್ನೆ ಬಂದಿದ್ದರು, ಸುಪ್ರೀಂ ಕೋರ್ಟ್ ಲಾಯರ್ ಅದಾರ ಅವರು. ಅವ್ರಂದರು, ಅಪ್ಪವ್ರ ನಾನು ತಿಂಗಳಿಗೆ ಒಮ್ಮೆ ಬರ್ತೀನಿ ರೀ ಅಪ್ಪವ್ರು ನೋಡೋಕೆ, ನನಗೆ ಅಪ್ಪವ್ರು ನೋಡೋಕೆ ಬಂದಾಗ ಒಮ್ಮೆ ಬರೀ ಧಾರವಾಡಕ್ಕೆ ಬಂದು ಹೋದ್ರೆ ನನ್ನ ಪ್ರವಾಸ ಪೂರ್ಣ ಆಗೋದಿಲ್ಲ ರೀ, ಧಾರವಾಡದಿಂದ ಮನುಕಾಡು ಮಠದ ಅಪ್ಪನ ದರ್ಶನ ತೊಗೊಂಡು ಹೋದಾಗ ನನ್ನ ಪ್ರವಾಸ ಮುಗಿತೈತಿ ಅಂತ. ಅಂದ್ರೆ ಅಷ್ಟು ಭಕ್ತಿಯಿಂದ ತಮ್ಮ ಮಕ್ಕಳನ್ನು ಅವ್ರು ಬೆಳೆಸಿದರು. ಅವ್ರ ಮಗಳು ಅವರು ಲಾಸ್ಟ್ ಟೈಮ್ ನಾವು ಇಲ್ಲೇ ವೇದಿಕೆ ಮೇಲೆ ಕರೆದು ಉದ್ಘಾಟನೆ ಅವ್ರ ಕಡೆನೇ ಮಾಡಿಸಿದ್ವಿ. ನಮ್ಮ ಮನುಕ್ವಾಡದ ಒಬ್ಬ ಮಗಳು ಜಡ್ಜ್ ಅಕ್ಕಾರ ಅಂತಂದ್ರೆ, ನ್ಯಾಯಾಧೀಶರ ಅಕ್ಕಾರ ಅಂದ್ರೆ ಸಣ್ಣ ಮಾತಲ್ಲ. ತಾವೆಲ್ಲ ಅಭಿಮಾನದ ಚಪ್ಪಾಳಿ ತಟ್ಟಬೇಕು. ಯಾಕಂತಂದ್ರೆ ಅವರು ಜಡ್ಜ್ ಆಗೋ ಟೈಮ್ದೊಳಗೆ ಅಜ್ಜನ ಮೇಲೆ ಎಷ್ಟು ಶ್ರದ್ಧಾ ತುಂಬ್ಯಾರ ಮಕ್ಕಳ ಮೇಲೆ ಅಂತಂದ್ರೆ, ಅವ್ರದ್ದೊಂದು ಎಕ್ಸಾಮ್ ಫಸ್ಟ್ನೇ ಎಕ್ಸಾಮ್ನೊಳಗೆ ಕ್ಲಿಯರ್ ಆಗಿದ್ದಿಲ್ಲ. ಎರಡನೇ ಎಕ್ಸಾಮ್ ಬರೆಯುವಂಥ ಟೈಮ್ದೊಳಗೆ ಐದು ಅಮಾಸೆ ಬಿಟ್ಟು ಬಿಡ್ಲಾರ್ದಂಗೆ ಅವ್ರು ಬರ್ಬೇಕಂತ ಅವ್ರ ಸಂಕಲ್ಪ ಇತ್ತು. ಅವ್ರು ಎಷ್ಟೇ ದೂರ ಇದ್ರೂ ಸಹಿತ ಅವರು ಅಲ್ಲಿ ಇಲ್ಲಿ ಭಾಳ ದೂರ ಇರ್ತಿದ್ರು. ಎಷ್ಟು ದೂರ ಇದ್ರೂ ಸಹಿತ ಅಮಾಸಿಗೊಮ್ಮೆ ಬಂದು ಅಜ್ಜನ ಐದು ಅಮಾಸೆ ನಡ್ಕೊಂಡು ಕೂಡಲೇ ಅವ್ರು ಜಡ್ಜ್ ಆದ್ರು ಅನ್ನೋದು ಭಾಳಷ್ಟು ಮುಖ್ಯ. ಪ್ರಯತ್ನ ಅವ್ರದ್ದೇ ಇರ್ಬೋದು, ಆದ್ರೆ ಆಶೀರ್ವಾದ ಅನ್ನುವಂಥದ್ದು ಬೇಕೇ ಬೇಕಾಗ್ತದೆ. ಆಶೀರ್ವಾದ ಅನ್ನುವಂಥದ್ದು ಇತ್ತು ಅಂದರೆ ನಾವು ಪಟ್ಟ ಪರಿಶ್ರಮಕ್ಕೆ ಪ್ರಯತ್ನಕ್ಕೆ ಆಶೀರ್ವಾದ ಇತ್ತು ಅಂದ್ರೆ ಆ ಮನುಷ್ಯ ಎಲ್ಲೇ ಹೊಕ್ಕಾನ ಅನ್ನೋದಕ್ಕೆ ನಮ್ಮ ಎ ಸಿ ಚಾಕ್ಲಬ್ಬಿ ಸರ್ ಅದಕ್ಕೆ ಸಾಕ್ಷಿ ಅನ್ನುವಂಥದ್ದನ್ನು ಹೇಳ್ತಾ, ವಿಶೇಷವಾಗಿ ಇಲ್ಲಿ ಕಾರ್ಯಕ್ರಮಕ್ಕೆ ಜಿ ಎನ್ ರಾಮಕೃಷ್ಣೇಗೌಡರು ಆಡಳಿತಾಧಿಕಾರಿಗಳು ಆದಿಚುಂಚನಗಿರಿ ಮಠ. ನೋಡ್ರಿ, ಇಲ್ಲಿ ನಿಮಗೆಲ್ಲರಿಗೂ ಗೊತ್ತಿಲ್ಲ, ಇಲ್ಲಿ ಯಾರ್ಯಾರು ಬಂದು ಕುಳಿತಿರ್ತಾರೆ ನಿಮ್ಗೆ ಭಾಳ ಮಂದಿ ಗೊತ್ತಾಗೋದಿಲ್ಲ. ಎಂಥ ದೊಡ್ಡ ವ್ಯಕ್ತಿಗಳು ಅಂತಂದರೆ ಅವ್ರು ಭಾಳ ಸರಳ ಅದಾರ. ಎಷ್ಟು ಸರಳ ಅದಾರ ಅಂತಂದ್ರೆ ಈ ಜಗತ್ತಿನೊಳಗೆ ಭಾಳ ಕಠಿಣ ಯಾವುದು ಅಂತಂದ್ರೆ ಜೀನಾ ಸರಳ ಹೈ ಅವ್ರ ಮರಣ ಭಿ ಸರಳ ಹೈ, ಜೀನಾ ಸರಳ ಹೈ ಅವ್ರ ಮರಣ ಭಿ ಸಲ ಸರಳ ಹೈ, ಅವ್ರ ಕಠಿಣ ಕ್ಯಾ ಹೈ ಅಂತ ಯಾರೋ ಕೇಳಿದ್ರೆ ಒಬ್ರು ಒಂದು ಮಾತು ಹೇಳಿದರು, ಹುಟ್ಟೋದು ಭಾಳ ಸರಳ ಐತಿ, ಬದುಕೋದು ಭಾಳ ಸರಳ ಐತಿ, ಬಟ್ ಯಾವುದು ಭಾಳ ಕಠಿಣ ಐತಿ ಅಂದ್ರೆ ಸರಳ ಹೋನ ಅಂದ್ರೆ ಸರಳ ಆಗಿರೋದು ಭಾಳ ಕಠಿಣ ಐತಿ ಅಂತ ಈ ಜಗತ್ತಿನಾಗ. ಅಷ್ಟು ಸರಳತೆಯಿಂದ ಇರ್ತಕ್ಕಂಥವ್ರು ನಮ್ಮ ರಾಮಕೃಷ್ಣ ಗೌಡ್ರು ಅನ್ನುವಂಥದ್ದನ್ನು ಅಭಿಮಾನದಿಂದ ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಆದಿಚುಂಚನಗಿರಿಯ ಬಾಲಗಂಗಾಧರನಾಥ ಶಿವಯೋಗಿಗಳವರ ಬಲಗೈ ಇದ್ದಂಗೆ ಅವ್ರು ಬಲಗೈಯಾಗಿನೇ ಕೆಲಸ ಮಾಡಿದರು. ಅವ್ರ ಮೇಲೆ ಅಷ್ಟು ಪ್ರೀತಿ, ಆ ಮಠವನ್ನು ಬೆಳೆಸೋದ್ರೊಳಗೆ ಅವ್ರದ್ದೊಂದು ದೊಡ್ಡ ಪಾತ್ರ. ಕಾರಣ ಏನು ಅಂತಂದ್ರೆ ಆಧುನಿಕ ಚಿಂಚನಗಿರಿ ಹಿಂದಿನ ಜಗದ್ಗುರು ಮಹಾಸನ್ನಿಧಿಯವರು ಅವರು ಅನೇಕ ಹಾಸ್ಪಿಟಲನ್ನು ಕಟ್ಟಿಸಿದ್ರು. ಎಷ್ಟೋ ಮಂದಿ ಫ್ಲಡ್ ಬಂದಾಗ ಈ ಭಾಗದ ಜನರಿಗೆಲ್ಲ ನಾವು ಗುರುಜಿ ಯಾವಾಗ ಭಾಳ ಸಣ್ಣ ಒಬ್ಬ ಸ್ವಾಮಿಗಳು ಕೊಟ್ಟಾಗ ನಾನು ಅವ್ರ ಕೊಟ್ಟಾಗ ಹೋಗಿದ್ದೆ. ಅಲ್ಲಿ ಮನೆ ಬಿದ್ದವ, ನಮ್ಮ ಒಂದಿಷ್ಟು ಮನೆ ನೀವು ಮಾಡಿಕೊಡ್ಬೇಕು ಅಂತ ತಿಳ್ಕೊಂಡು ಎಷ್ಟು ಮನೆ ಅಂತ ಕೇಳಿದ್ರು ಅವ್ರು.
ಎಷ್ಟು ಮನೆ ಅಂತ ಕೇಳಿದ್ರೆ ಒಂದು ಹದಿನೈದು ಇಪ್ಪತ್ತು ಮನೆ ಅದಾವ್ರಿ ಅದಕ್ಕಂತಂದ್ರೆ ಅವ್ರು ತಮ್ಮ ಆಡಳಿತ ಅಧಿಕಾರಿಗಳನ್ನು ಕರೆದು ಹದಿನೈದು ಇಪ್ಪತ್ತು ಮನೆ ಆಗ ಅಂದ್ರೆ ಮತ್ತೆ ಮುಂದೆ ಇರುವಂಥ ಮಕ್ಕಳಿಗೆ ಅದಕ್ಕೆ ಬೇಕಾಕೈತಿ ನೂರು ಮನೆ ಶಾಂಕ್ಷನ್ ಮಾಡಿ ಕೊಡ್ರಿ, ನಮ್ಮ ಇದರಿಂದ ಕಟ್ಟಿಸ್ತೀವಿ ಅಂತ ತಿಳ್ಕೊಂಡು ಹೇಳಿದ್ರು ಅವ್ರು. ಹೊಡ್ರಿ ಒಂದು ಚೌರ ಚಪ್ಪಾಳಿ ಕೊಟ್ಟು ಒಂದು ತಟ್ಟಬೇಕಲ್ಲ, ಇದು ಅಭಿಮಾನ ಅವ್ರದ್ದು. ರಾಮಕೃಷ್ಣ ಗೌಡರು ಇಲ್ಲಿ ಕುಳಿತಿದ್ದಾರೆ, ಅವರು ಬಹಳ ದೊಡ್ಡ ವ್ಯಕ್ತಿಗಳು. ಅವ್ರು ಕರೆದ್ರೆ ಕರ್ನಾಟಕ ರಾಜ್ಯದೊಳಗಿರ್ತಕ್ಕಂಥ ಯಾವ ಸಿನಿಮಾ ನಟರು ಇರಲಿ, ದೊಡ್ಡ ರಾಜಕಾರಣಿಗಳಿರಲಿ, ಅವ್ರ ಕಾರ್ಯಕ್ರಮಕ್ಕೆ ಅವ್ರು ಬಂದೇ ಹೋಗಬೇಕು. ಅಷ್ಟೊಂದು ವಚನತ್ವವನ್ನು ಇಟ್ಕೊಂಡಿರ್ತಕ್ಕಂಥವ್ರು, ಹಲವಾರು ಕೆಲಸಗಳನ್ನು ಮಾಡಿರ್ತಕ್ಕಂಥವ್ರು. ಅವ್ರದ್ದೊಂದು ಸಸ್ಯ ಕಾಶಿ ಯೋಜನೆ ಒಳಗೆ ನೀವು ಯಾರು ನಂಬಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಕುಂತವ್ರು ಎಲ್ಲರೂ ತಲೆಯಾಗ ಇಟ್ಕೊಳ್ರಿ, ಒಂದು ಗಿಡ ಹಚ್ಚಿದ್ರೆ ಹಚ್ಚಿದ ದಿವಸ ಫೋಟೋ ಹೊಡ್ಕೊಂಡು ಸೆಲ್ಫಿ ಹಾಕ್ಕೊಂಡು ಅವತ್ತಿನ ದಿವಸ ಸ್ಟೇಟಸ್ ಹಾಕ್ಬಿಟ್ರೆ ನಮ್ಮ ಫೋಟೋ ಅವತ್ತು ಮುಗೀತು ಪರಿಸರ ಪರಿಸರ ದಿನಾಚರಣೆ. ಆದ್ರೆ ನಮ್ಮ ರಾಮಕೃಷ್ಣೇಗೌಡರ ಬಗ್ಗೆ ನಮಗೆ ಹೆಮ್ಮೆ ಏನು ಅಂತಂದರೆ, ಕೇವಲ ಫೋಟೋ ಸೆಲ್ಫಿಗಾಗಿ ಗಿಡ ಹಚ್ಚಿದವರಲ್ಲ, ಸಸ್ಯ ಕಾಶಿ ಯೋಜನೆಯೊಳಗೆ ಐದು ಕೋಟಿ ಗಿಡಗಳನ್ನು ಹಚ್ಚಿರ್ತಕ್ಕಂಥ ಪುಣ್ಯಾತ್ಮರು ವೇದಿಕೆ ಮೇಲೆ ಬಂದರೆ ಒಂದು ಜೋರು ಕೈ ಮೇಲೆ ಎತ್ತಿ ಚಪ್ಪಾಳೆಯನ್ನು ತಟ್ಟಿ ಅವ್ರಿಗೆ ಧನ್ಯವಾದಗಳನ್ನು ಸಮರ್ಪಣೆಯನ್ನು ಮಾಡಬೇಕು. ಕಾರಣ ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ನಮ್ಮ ಚಮ್ಮಣ್ಣ ಸಾವ್ಕಾರ ಅವ್ರ ಅಣ್ಣಿಗೇರಿ ಎಲ್ಲ ಹಿರಿಯರು ಬಂದಾರ. ಇಂಥವ್ರನ್ನ ಇಲ್ಲಿ ಯಾಕೆ ಕರೆಸೋದು ಅಂತಂದ್ರೆ ಇವರೆಲ್ಲ ನಮ್ಮ ಸಮಾಜದ ಮಾರ್ಗದರ್ಶಕರು. ಹಾಗಾಗಿ ಅಂಥವ್ರ ಮಾರ್ಗದರ್ಶನ ನಿಮ್ಗೆ ಆಗ್ತದೆ. ಒಂದಿಷ್ಟು ಆ ಹುಡ್ರನ್ನ ಅಲ್ಲೇನು ಹುಡುಗರು ಅಡ್ಡಾಡಕತ್ತಾವ, ಓಡಾಡಕತ್ತಾವ, ಯಾವ ಜಾಸ್ತಿ ಆಗಿದ್ರೆ ನಮ್ಗೆ ಮಠಕ್ಕೆ ಬಿಡ್ರಿ, ಅವನ್ನ ಕಾವಿ ಹಾಕಿ ಕುಂದ್ರಿಸ್ತೀವಿ ಇಲ್ಲಿ ಮಠದಾಗ. ಈಗ ನೋಡಿದ್ರೆ ಒಳಗಿದ್ದಾಡೇನು ನೆನೆದ್ರು ಮುರಿದಾಗುವಾಗ ಬಲ್ಲದೆ ಅಂತ ಶರಣರು ಎದಕ್ಕೆ ಯಾರು ಸರ್? ಎಷ್ಟು ವರ್ಷ ಕಲ್ಲು ನೀರಿನೊಳಗಿದ್ರು ಸಹಿತ ಅದು ನೆನೆದು ಮೃದು ಆಗಲಿಲ್ಲ ಅಂತಂದ್ರೆ ಯಾರೇನು ಮಾಡೋಕ್ಕಾಗ್ತದೆ? ಯಾರು ಏನು ಮಾಡೋಕ್ಕಾಗೋದಿಲ್ಲ. ಹಾಗಾದರೆ ಬಹುತೇಕ ನಮ್ಮ ಮಠಕ್ಕೆ ಒಂದು ಬಹಳ ಖುಷಿ ವಿಚಾರ ಅಂತಂದ್ರೆ ಇವತ್ತು ಬುದ್ಧಿ ಘಟಪ್ರಭಾ ಅಜ್ಜವ್ರಿಗೆ ಸೌದಿಯಿಂದ ಬಂದಾರ ಬುದ್ಧಿ. ನಾನು ಅವ್ರಿಗೇನು ಒಂದು ಮಾತು ಹೇಳಿ, ನಾವು ಬರೇ ಪ್ರವಚನ ಗ್ರೌಂಡ್ ನೋಡಕ್ಕೆ ಹೋದ್ರೆ ಬುದ್ಧಿ ಸಾವಿರಾರು ಮಂದಿ ಕೂಡ್ತಾರೆ ಅವ್ರ ಊರಾಗ. ಪ್ರವಚನ ಗ್ರೌಂಡ್ ನೋಡಕ್ಕೆ ಹೋದ್ರೆ ಅವ್ರು ಪಾಪ ಇವತ್ತಿನ ದಿವಸ ಎಲ್ಲ ಬಟ್ಟೆ ಹಾಕ್ಕೊಂಡು ಬಂದಾರ ನೋಡ್ರಿ ನಮ್ಮೆಲ್ಲ ಹಿರಿಯರು. ವರ್ಷ ಅವ್ರು ಕರೆದಾಗ ಎಂಥ ಕಾರ್ಯಕ್ರಮ ಇದ್ರು ನಾವು ಅಲ್ಲಿ ಹೋಗಿ ಬರ್ತೀವಿ. ಬರೀ ಜಸ್ಟ್ ನಾವು ಹೋಗಿ ಬಂದಿದ್ದಕ್ಕೆ ಅಷ್ಟು ಪ್ರೀತಿಯಿಂದ ನೂರಾರು ಮಂದಿ ಎದ್ದು ಅವರ ಬರ್ತಾರೆ, ಭಜನೆ ಮಾಡ್ತಾರೆ, ಮತ್ತೆ ಯಾವ್ದವ್ರವ್ರು ಬರ್ತಾರೆ, ಭಜನೆ ಮಾಡ್ತಾರೆ, ಯಾರೋ ಆರತಿ ತರ್ತಾರೆ. ನಮ್ಮ ಅಜ್ಜನ ಗಟ್ಟಿ ಸಂಪತ್ತು ಯಾರು ಅಂತಂದ್ರೆ ಶ್ರೇಷ್ಠ ಭಕ್ತ ವರ್ಗ ಮನಕ್ವಾಡ ಮಟ್ಟಕ್ಕೆ ಐತೆ ಅನ್ನುವಂಥ ಕಾರಣಕ್ಕೆ ಒಂದೇ ದಿವಸ ನಿಮ್ಗೆ ಹಿಂಗೆ ಕಾಣಕತ್ತದ. ಆದ್ರೆ ಲಾಸ್ಟ್ನೇ ದಿವಸ ನಿಮ್ಗೆ ಕುಂದ್ರಾಕ ಜಾಗ ಸಿಗೋದಿಲ್ಲ, ಎಲ್ಲೆಲ್ಲಿಂದ ಮಂದಿ ಬರ್ತಾರೆ ನಿಮ್ಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಈ ವರ್ಷ ಅಂತರೂ ಭಾಳಷ್ಟು ಮಂದಿ ಕೂಡವ್ರದ. ಬಹುತೇಕ ನಾವು ಯಾರು ಊರಾಗಿದ್ದವರು ಬರೋಕೆ ಇವತ್ತಾಗಿಲ್ಲ ಅಂತಂದ್ರೆ ಅವ್ರು ನಾಳಿಂದ ತಾವೆಲ್ಲ ಹೆಚ್ಚಿನ ಸಂಖ್ಯೆ ಒಳಗೆ ಆ ಕಾರ್ಯಕ್ರಮಕ್ಕೊಳಗೆ ನಾ ಏನು ಮನಕೊಡದವ್ರು ಬಾ ಅಂತ ಹೇಳ್ಬೇಕಾದಂಥ ಅನಿವಾರ್ಯತೆ ನಮಗೇನು ಬಂದಿಲ್ಲ. ಕಾರಣ ಏನು ಅಂತಂದ್ರೆ ಇದು ನಿಮ್ಮ ಕಾರ್ಯಕ್ರಮ ಆಗಿರೋದ್ರಿಂದ ನಮ್ಮಜ್ಜ ತಮಗೆ ಹೇಳೋದಂದ್ರೆ ಜಾತ್ರೆ ಬಂದ್ ಮಾಡಿದಾನೆ ಸರ್. ನಮ್ಮ ನಮ್ಮ ತೇರು ಎಳೆಯಲ್ಲ, ನಾವು ತೇರು ಇದೆ ನಮ್ಮದು, ತೇರು ಎಳೆಯಲ್ಲ. ತೇರು ಬಂದಾಗಿನೇ ಭಾಳ ವರ್ಷ ಆಗೈತಿ. ಬಟ್ ಅವ್ರ ನೆಪದೊಳಗೆ ಇದೆ ನಮ್ಮದು ಈ ಗಿಡ ಐತಲ್ಲ ಸರ್, ಇದು ಪಾದಗಟ್ಟಿ. ಇದು ಪಾದಗಟ್ಟಿ ಜಗದಾಗ ಒಂದು ವೇದಿಕೆ ಮಾಡಿ ಇಲ್ಲಿ ಅನುಭವದ ಜಾತ್ರೆ ಮಾಡ್ಬೇಕಂತ ಹಮ್ಮಿಕೊಂಡಿದ್ದ ಕಾರ್ಯಕ್ರಮನೇ ಹೊರತಾಗಿ ಇದು ಸುಮ್ಮನೆ ತೇರು ಎಳೆಯುವಂಥ ಜಾತ್ರೆ ಅಲ್ಲ ಇದು. ಇಲ್ಲಿ ಬೆಂಡುಗೆವ್ರಿಲ್ಲ, ಬೆತ್ತಾಸಿಲ್ಲ, ಆಟದ ಸಾಮಾನಿಲ್ಲ, ಯಾವುದೇ ಮಾರ್ಕೆಟಿಂಗ್ ಸಿಸ್ಟಮ್ ಇಲ್ಲ, ದೊಡ್ಡ ದೊಡ್ಡ ತೂಗು ಉಯ್ಯಾಲೆ ಜೋಕಾಲಿ ಇಲ್ಲ, ಏನಿಲ್ಲ. ಬರೇ ಮಾತು ಹೇಳುವಂಥ ಎರಡು ಚಲೋ ಮಾತು ಕೇಳೋದಕ್ಕೆ ಹತ್ತತ್ತು ಸಾವಿರ ಮಂದಿ ಈ ವೇದಿಕೆ ಬಂದು ಕುಂದಿರ್ತೈತೆ ಅಂದ್ರೆ ಇದು ಮನಕ್ವಾಡದ ಅಜ್ಜನ ತಾಕತ್ತು ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ಹಾಗಾಗಿ ನಮ್ಮ ರಾಮಕೃಷ್ಣ ಗೌಡರು ಭಾಳ ದೂರ ಹೋಗೋರು ಇರೋದ್ರಿಂದ ಸರ್ ಅವರಲ್ಲಿ ವಿನಂತಿ ಮಾಡಿಕೊಂಡು ಅವರು ಎರಡು ಮಾತುಗಳನ್ನು ಹೇಳಿ ಇಲ್ಲಿಂದ ಅವ್ರು ನಿರ್ಗಮಿಸ್ತಾರೆ.